ನಮಸ್ಕಾರ. ಸುಮತಿ ಕೃಷ್ಣಮೂರ್ತಿಯವರ ಹೆಣ್ಣಾಲದ ಮರ ಕವನ ಸಂಕಲನದಿಂದ ಹೆಣ್ಣಾಲದ ಮರ ಕವನ ಓದುವೆ. ಆಸರೆಯಾಗಬೇಕಿದ್ದ ಅಪ್ಪ ಬೇಲಿಯಾಗಿ ಸಹ ನಿಲ್ಲಲಿಲ್ಲ. ತುಳಸಿಯಂತಿದ್ದ ಅಮ್ಮ ಬೃಹತ್ ಆಲವಾದಳು. ಗಟ್ಟಿಯಾಗಿ ಬೇರು ಬಿಟ್ಟು ಪ್ರತಿ ಬಿಳಲಿಗೂ ಧೈರ್ಯ ಕೊಟ್ಟು ತನ್ನ ಅಂತಹ ಸತ್ವವೆಲ್ಲ ಧಾರೆ ಎರೆದಳು. ತುಳಸಿಯಂತಿದ್ದ ಅಮ್ಮ ಬೃಹತ್ ಆಲವಾದಳು. ಏಣಿಯಾಗಬೇಕಿದ್ದ ಅಪ್ಪ ಸುಖ ಅರಸುತ್ತಾ ಕಾಣೆಯಾಗಿದ್ದ. ಅಮ್ಮ ತಾನೇ ಮೆಟ್ಟಿಲಾಗಿ ಬದುಕ ಚಾಚಿದಳು. ಗುರಿಗಳನ್ನು ಮುಟ್ಟುವಂತೆ, ನೆಲಕ್ಕೆ ಜಾರಿ ಬೀಳದಂತೆ, ಚಿತ್ತ ಕದಡಿ ಹೋಗದಂತೆ ಕಾಪಾಡಿದಳು. ಅಮ್ಮ ತಾನೇ ಮೆಟ್ಟಿಲಾಗಿ ಬದುಕ ಚಾಚಿದಳು. ರೆಕ್ಕೆಯಾಗಬೇಕಿದ್ದ ಅಪ್ಪ ರೆಕ್ಕೆಯಾಗಬೇಕಿದ್ದ ಅಪ್ಪ ಪುಕ್ಕ ಉದರಿಸಿ ಕೈಕಟ್ಟಿ ನಿಂತ. ಅಮ್ಮ ಆಸ್ಥೆಯಿಂದ ಒಂದೊಂದೇ ಗರಿ ಒಂದೊಂದೇ ಗರಿ ಜೋಡಿಸಿದಳು. ಹಾರಲು ಕಲಿಸಿದಳು. ಬಿದ್ದಾಗ ಏಳಲು ಕಲಿಸಿದಳು. ಕನಸುಗಳನ್ನು ಅಂಗೈಯಲ್ಲಿಟ್ಟು ಜತನವು ಮಾಡಿದಳು. ಹೆಣ್ಣಾಲದ ಮರ, ಸುಮತಿ ಕೃಷ್ಣಮೂರ್ತಿ. ಧನ್ಯವಾದಗಳು.